ಇದ್ರಲ್ಲೇ ಇನ್ವರ್ಟರ್ ಬ್ಯಾಟ್ರಿ ಎರಡು ಇನ್ಬಿಲ್ಟ್ ಅಲ್ಲೇ ಇರುತ್ತೆ ಸರ್.
ಇನ್ಬಿಲ್ಟ್ ಇದೆಯಾ?
ಹೌದು.
ಜಸ್ಟ್ ಈ ತರ ಪ್ಲಗ್ ಮಾಡಿದ್ರೆ ಮುಗ್ದೋಯ್ತಲ್ವಾ?
ಸರ್, ಇವಾಗ ಟ್ರೆಡಿಷನ್ UPS ಇರುತ್ತೆ.
ಇಷ್ಟ.
ಸೊ ಮತ್ತೆ ನಮ್ದು ಬಂದು ಲಿಥಿಯಂ UPS ಇರುತ್ತೆ. ಟ್ರೆಡಿಷನ್ UPS ಅಂದ್ರೆ ಅದಕ್ಕೆ ಆಸಿಡ್ ಹಾಕಿ ಡಿಸ್ಟಿಲ್ಡ್ ವಾಟರ್ ಗೆ ಮೇಂಟೈನ್ ಮಾಡಬೇಕು. ಅದೆಷ್ಟೇ ಮೇಂಟೈನ್ ಮಾಡಿದ್ರು ಕೂಡ ತ್ರೀ ಟು ಫೋರ್ ಇಯರ್ಸ್ ಗೆ ಬ್ಯಾಟ್ರಿ ಫೈಲ್ಯೂರ್ ಆಗುತ್ತೆ, ಮತ್ತೆ ಕಸ್ಟಮರ್ ಕೂಡ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಲಿಥಿಯಂ UPS ಗೆ ಬಂದ್ರೆ ಬಾಸುಕಿ ಲಿಥಿಯಂ UPS ಗೆ so totally zero maintenance, no acid, no distilled water, fit and forgettable ಆಗಿರುತ್ತೆ. ನೈನ್ಟೀನ್ ಕೆಜಿ ವೆಯ್ಟ್ ಅಷ್ಟೇ ಇರುತ್ತೆ ಸರ್.
ಓ, ಒಬ್ರೇ ಎತ್ಕೋಬೋದಾ?
ಈಸಿಯಾಗಿ, ಹೌದು, ನಮ್ಮಂತ ಮಹಿಳೆಯರು ಕೂಡ ಈಸಿಯಾಗಿ ಕ್ಯಾರಿ ಮಾಡಿ ಯೂಸ್ ಮಾಡಬಹುದು ಸರ್. ಪಾಯಿಂಟ್ ಫೈವ್ ಕೆವಿ ಇಂದ ಟೆನ್ ಕೆವಿ ವರೆಗೂ ಕೂಡ UPS ಅವೈಲಬಿಲಿಟಿ ಇದೆ.
ಓಹೋ ಮೇಡಮ್,
ಸೊ ಇವಾಗ ಒಂದು ಸ್ಟ್ರೀಟ್ ಸೈಡ್ ಅಲ್ಲಿ ಸ್ಮಾಲ್ ಬಿಸ್ನೆಸ್ ಮಾಡೋರ್ಗೆ ಯೂಸ್ ಆಗೋದ್ರಿಂದ ಹಿಡಿದು ಒಂದು ಬಿಗ್ ಹಾಸ್ಪಿಟಲ್ಗೆ, ಮತ್ತೆ ಆಫೀಸ್ ಪರ್ಪಸ್ಗೆ, ಮತ್ತೆ ಮನೆಗೆ ಎಲ್ಲಾ ರೀತಿ U P S availability sir.
ಓಕೆ. ಹ್ಮ್ ಹ್ಮ್ ಮನೆಗೆ, ಬಿಸ್ನೆಸ್ಗೆ
Actually ನಮ್ ಕಂಪನಿ ಬಂದು ಫಿಫ್ಟೀನ್ ಇಯರ್ಸ್ ಓಲ್ಡ್ ಕಂಪನಿ ಅಂತಾನೆ ಹೇಳ್ಬೋದು. ಫಸ್ಟ್ ಟ್ರೇಡಿಂಗ್ ಮಾಡ್ತಾ ಇದ್ವಿ. ತದನಂತರ ಎಷ್ಟು ದಿವಸ ಈ ಟ್ರೆಡಿಷನ್ UPS ನ ಯೂಸ್ ಮಾಡೋದು, ಆಸಿಡ್ ಹಾಕಿ, ಡಿಸ್ಟಿಲ್ಡ್ ವಾಟರ್ ಹಾಕಿ, ಸೊ ಇದಕ್ಕೆ ಏನಾದ್ರು ಒಂದು ಪರಿಹಾರ ಬೇಕು ಅಂತ ನಾವ್ ಹೇಳ್ಬಿಟ್ಟು ಸೊ ಲಿಥಿಯಂ ಅಲ್ಲಿ ರಿಸರ್ಚ್ ಗೆ ಬಂದ್ವಿ. ಸೊ ಆಗ್ಲೇ ನಾವು ಬಾಸುಕಿ ಲಿಥಿಯಂ UPS ಅಂತ ಲಾಂಚ್ ಮಾಡಿದ್ದು. ಕರ್ನಾಟಕದಾದ್ಯಂತ ನೀವು ಎಲ್ಲಿಂದಾದ್ರೂ ಆರ್ಡರ್ ನ ಬುಕ್ ಮಾಡ್ಕೊಳ್ಳಿ. ಸೊ ನಾವು ನಿಮಗೆ ಫ್ರೀ ಡೆಲಿವರಿ ಇನ್ಸ್ಟಾಲೇಷನ್ ಮಾಡೋದಕ್ಕೆ ರೆಡಿ ಇರ್ತೀವಿ. ಹಾಗೆ ನಿಮ್ಮ right choice Basuki lithium U P S.
Right choice Basuki lithium U P S.
Distributor office ಅಂತ ಹೇಳಿದ್ರೆ ಇಲ್ಲಿಂದ ಡೀಲರ್ಗಳಿಗೆಲ್ಲ ಸಪ್ಲೈ ಆಗುತ್ತೆ ಅಂತ ಹೇಳಿದ್ರೆ ಎಲ್ಲಿಂದ ತಿಳಿಸ್ಕೊಡಿ ಅಲ್ಲ.
ಸರ್, ಇದೆ ನಮ್ಮ ಭಗತ್ ಇಂಟೀರಿಯರ್ಸ್ ಅಂತ ಇದೆ. ಸೊ ಇದು number house number nineteen, first floor, first cross, New Bank ಕಾಲೋನಿಯ Pai layout ಅಲ್ಲಿ Konanakunte ಲೊಕೇಟ್ ಆಗಿದೆ.
ಓಕೆ,
ಸೊ ಯಾರೇ ಬೇಕಾದ್ರೂ ಇಲ್ಲಿಗೆ ವಿಸಿಟ್ ಮಾಡಿ, ಸೊ ಡೀಲರ್ಶಿಪ್ ಆದ್ರೂ ವಿಸಿಟ್ ಮಾಡ್ಬೋದು, ಅಥವಾ ಕಸ್ಟಮರ್ ಬೈ ಮಾಡಿ UPS ನ ನೋಡಿ ಪರ್ಚೇಸ್ ಮಾಡ್ಬೇಕು ಅನ್ನೋರು ಕೂಡ ಆರಾಮಾಗಿ ಇದನ್ನ ವಿಸಿಟ್ ಮಾಡಿ ಸೊ ಬೈ ಮಾಡ್ಬೋದು ಸರ್.
ಕರ್ನಾಟಕದಲ್ಲಿ ಎಲ್ಲ ಮನೆ ಮಾತಾಗಿದೆ ಬಸುಕಿ ಲಿಥಿಯಂ UPS ಅಂದ್ರೆ ಪ್ರತಿಯೊಬ್ಬರಿಗೆ ಗೊತ್ತಾಗುವಂತದ್ದು.
ಓಕೆ
ಫಸ್ಟ್ ಎಲ್ಲ ಬ್ರೀಫ್ ಆಗಿ ನಿಮ್ ಪರಿಚಯ ಮತ್ತೆ ಕಂಪನಿ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್, ನಾನು ಬಸುಕಿ ಲಿಥಿಯಂ UPS ಕಂಪನಿಲಿ as a area sales manager ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ನೇಮ್ ಬಂದು ಅರ್ಚನಾ ಅಂತ. ಸೊ ಆಕ್ಚುಲಿ ನಮ್ಮ ವೀಕ್ಷಕರೆಲ್ಲ ಕೇಳ್ತಾ ಇರ್ತಾರೆ, ಏನಿದು ಬಸುಕಿ ಅಂದ್ರೆ ಅಂತ. ಸೊ ಬಸುಕಿ ಮೀನಿಂಗ್ ಬಂದು ಬಸವಣ್ಣ ಸಕ್ಸಸ್ ಕೀ ಅಂತ.
ಹೌದು ಮೇಡಮ್. Okay, super madam. Madam, ಎಷ್ಟು ವರ್ಷದಿಂದ ಈ ಒಂದು ಬಸುಕಿ ಲಿಥಿಯಂ ನ ಸಕ್ಸಸ್ಫುಲ್ ಆಗಿ ರನ್ ಮಾಡ್ತಾ ಇದ್ದೀರಾ?
ಸರ್, ಆಕ್ಚುಲಿ ನಮ್ ಕಂಪನಿ ಬಂದು ಫಿಫ್ಟೀನ್ ಇಯರ್ಸ್ ಓಲ್ಡ್ ಕಂಪನಿ ಅಂತಾನೆ ಹೇಳ್ಬೋದು. ಆಕ್ಚುಲಿ ನಾವು ಫಸ್ಟ್ ಟ್ರೇಡಿಂಗ್ ಮಾಡ್ತಾ ಇದ್ವಿ. ನಾವು ಸ್ಟಾರ್ಟ್ ಮಾಡಿದ್ದು ಹುಬ್ಳಿಲಿ. ಎಷ್ಟು ದಿವಸ ಈ ಟ್ರೆಡಿಷನ್ UPS ನ ಯೂಸ್ ಮಾಡೋದು, ಆಸಿಡ್ ಹಾಕಿ, ಡಿಸ್ಟಿಲ್ಡ್ ವಾಟರ್ ಹಾಕಿ, ಸೊ ಇದಕ್ಕೆ ಏನಾದ್ರು ಒಂದು ಪರಿಹಾರ ಬೇಕು ಅಂತ ನಾವ್ ಹೇಳ್ಬಿಟ್ಟು ಸೊ ಲಿಥಿಯಂ ಅಲ್ಲಿ ರಿಸರ್ಚ್ ಗೆ ಬಂದ್ವಿ. ಸೊ ಆಗ್ಲೇ ನಾವು ಬಾಸುಕಿ ಲಿಥಿಯಂ UPS ಅಂತ ಲಾಂಚ್ ಮಾಡಿದ್ದು. ಇವಾಗ ಟ್ರೆಡಿಷನ್ UPS ಇರುತ್ತೆ. ಸೊ ಮತ್ತೆ ನಮ್ದು ಬಂದು ಲಿಥಿಯಂ UPS ಇರುತ್ತೆ. ಟ್ರೆಡಿಷನ್ UPS ಅಂದ್ರೆ ಅದಕ್ಕೆ ಆಸಿಡ್ ಹಾಕಿ ಡಿಸ್ಟಿಲ್ಡ್ ವಾಟರ್ ಗೆ ಮೇಂಟೈನ್ ಮಾಡಬೇಕು. ಅದೆಷ್ಟೇ ಮೇಂಟೈನ್ ಮಾಡಿದ್ರು ಕೂಡ ತ್ರೀ ಟು ಫೋರ್ ಇಯರ್ಸ್ ಗೆ ಬ್ಯಾಟ್ರಿ ಫೈಲ್ಯೂರ್ ಆಗುತ್ತೆ, ಮತ್ತೆ ಕಸ್ಟಮರ್ ಕೂಡ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ ಅದೇ ಇನ್ವರ್ಟರ್ ಗೆ ಬ್ಯಾಟ್ರಿನ ಪರ್ಚೇಸ್ ಮಾಡೋದಕ್ಕೆ. ಬಟ್ ಅದೇ ನಮ್ಮ ಲಿಥಿಯಂ UPS ಗೆ ಬಂದ್ರೆ ಬಾಸುಕಿ ಲಿಥಿಯಂ UPS ಗೆ so totally zero maintenance, no acid, no distilled water, fit and forgettable ಆಗಿರುತ್ತೆ.
ಹೌದು. ಓಕೆ, ಎಲ್ಲ zero maintenance madam, light weight ಅಲ್ವಾ?
ಹೌದು ಹೌದೌದು ಜಸ್ಟ್ ನೈನ್ಟೀನ್ ಕೆಜಿ ವೆಯ್ಟ್ ಅಷ್ಟೇ ಇರುತ್ತೆ ಸರ್.
ಮತ್ತೆ ಯಾರ್ ಬೇಕಾ ತಗೊಂಡು ಈಸಿಯಾಗಿ. ಓ, ಒಬ್ರೇ ಎತ್ಕೋಬೋದಾ?
ಈಸಿಯಾಗಿ, ಹೌದು, ನಮ್ಮಂತ ಮಹಿಳೆಯರು ಕೂಡ ಈಸಿಯಾಗಿ ಕ್ಯಾರಿ ಮಾಡಿ ಯೂಸ್ ಮಾಡ್ಬೋದು ಸರ್.
ಓಹೋ ಮೇಡಮ್, ಈಗ ಮಾರ್ಕೆಟ್ ಅಲ್ಲಿ ಸಿಗ್ಬೇಕಂದ್ರೆ ಬ್ಯಾಟ್ರಿ ಒಬ್ರು ಎತ್ಕೊಂಡು ಹೋಗ್ಬೇಕು, ನಾಲ್ಕ್ ನಾಲ್ಕು ಜನ ಮೇಲ್ಗಡೆ ಇನ್ವರ್ಟರ್ ಒಬ್ರು, ಸೊ ಈ ತರ ಇರುತ್ತೆ. ಇದಕ್ಕೇನು ಎಕ್ಸ್ಟ್ರಾ ಏನಿರಲ್ವ? ಇಷ್ಟೇನಾ?
ಇಷ್ಟೇ ಇಷ್ಟೇ. ಇದ್ರಲ್ಲೇ ಇನ್ವರ್ಟರ್ ಬ್ಯಾಟ್ರಿ ಎರಡು ಇನ್ಬಿಲ್ಟ್ ಅಲ್ಲೇ ಇರುತ್ತೆ ಸರ್.
ಇನ್ಬಿಲ್ಟ್ ಇದೆಯಾ?
ಹೌದು,
ಜಸ್ಟ್ ಈ ತರ ಪ್ಲಗ್ ಮಾಡಿದ್ರೆ ಮುಗ್ದೋಯ್ತಲ್ವಾ?
ಮುಗ್ದೋಯ್ತು ಸರ್.
ಇಷ್ಟೇನಾ?
ಇಷ್ಟೇ.
ಸೊ ಮನೇಲಿ ಹಾಕಿದ್ರೆ ಅವ್ನು ನೋಡಕ್ಕೂ ಲುಕ್ ಇರುತ್ತಲ್ವಾ?
ಹೌದು, ಸೂಪರ್ ಆಗಿರುತ್ತೆ.
ಅಲ್ವಾ? ಗ್ರೇಟ್ ಗ್ರೇಟ್.
ಹೌದು.
ಇದ್ರದ್ದು ಮೇಂಟೆನೆನ್ಸ್ ಏನಾದ್ರೂ ಇರುತ್ತಾ? ಯಾವ ತರ?
ಇಲ್ಲ sir, life time zero maintenance ಇರುತ್ತೆ. No acid, no distilled water, fit and forgettable ಆಗಿರುತ್ತೆ.
Okay.
Just only twenty two K G weight ಇರುತ್ತೆ ಒನ್ ಕೆ ವಿ ಕೂಡ. ಸೊ Portable design ಕೂಡ ಇರುತ್ತೆ.
Okay.
ಸೊ ಹಾಗೆ ನಿಮ್ಗೆ ಸೈನ್ ವೇವ್ ಔಟ್ಪುಟ್ ಇರುತ್ತೆ, no disturb water. So next wall mount ಕೂಡ ಈಸಿಯಾಗಿ ಮಾಡ್ಬೋದು.
Okay
okay, slick in size ಆಗಿರುತ್ತೆ, ಮತ್ತೆ ಪ್ಲಗ್ ಅಂಡ್ ಪ್ಲೇ ಇರುತ್ತೆ, ಈಸಿ ಇನ್ಸ್ಟಾಲೇಷನ್ ಇರುತ್ತೆ ಸರ್.
ಓಕೆ, ಏನ್ ತೊಂದ್ರೆ ಇಲ್ಲ ಅಲ್ವಾ?
ಏನೂ ತೊಂದರೆ ಇಲ್ಲ ಸರ್.
ಪ್ರತಿಯೊಬ್ರು ಆರಾಮಾಗಿ ಬಳಕೆ ಮಾಡ್ಕೋಬಹುದು.
ಹೌದೌದು, ಝೀರೋ ಮೇಂಟೆನೆನ್ಸ್, ಎಕೋ ಫ್ರೆಂಡ್ಲಿ ಆಗಿರುತ್ತೆ ಸರ್ ನಮ್ UPS.
ಲೈಫ್ ಟೈಮ್ ವರ್ಗು ಜೀರೋ ಮೇಂಟೆನೆನ್ಸ್. ಏನ್ ನೀರ್ ಹಾಕ್ಬೇಕು ಅಲ್ಬಿಡಿ.
ಸರ್ ನಮ್ಮಲ್ಲಿ ಪಾಯಿಂಟ್ ಫೈವ್ ಕೆ ಇಂದ ಟೆನ್ ಕೆ ವಿ ವರೆಗೂ ಕೂಡ UPS availability ಇದೆ.
ಓಕೆ
ಸೊ ಇವಾಗ ಒಂದು ಸ್ಟ್ರೀಟ್ ಸೈಡ್ ಅಲ್ಲಿ ಸ್ಮಾಲ್ ಬಿಸ್ನೆಸ್ ಮಾಡೋರ್ಗೆ ಯೂಸ್ ಆಗೋದ್ರಿಂದ ಹಿಡಿದು ಒಂದು ಬಿಗ್ ಹಾಸ್ಪಿಟಲ್ಗೆ, ಮತ್ತೆ ಆಫೀಸ್ ಪರ್ಪಸ್ಗೆ, ಮತ್ತೆ ಮನೆಗೆ ಎಲ್ಲಾ ರೀತಿ UPS availability ಇದೆ.
ಹ್ಮ್ ಹ್ಮ್ ಮನೆಗೆ ಬಿಸ್ನೆಸ್ಗೆ ಯೂಸ್ ಆಗುತ್ತೆ, ಮನೆಗೆ ಯೂಸ್ ಮಾಡ್ಕೋಬಹುದು.
ಹೌದೌದು
ಒಂದ್ ಚಿಕ್ಕ ಬಂಡಿ ಇದ್ರು ಅಲ್ಲಿ ಯೂಸ್ ಮಾಡ್ಕೋಬಹುದಲ್ವಾ? ಸೊ ಈ ತರ ಇರೋದನ್ನ ಅಲ್ವಾ?
ಹೌದೌದೌದು ಹೌದೌದು. ಆಲ್ ಓವರ್ the Karnataka ಯಾವುದೇ ತಾಲೂಕ್ ವೈಸ್ ಅಲ್ಲಿ ಬೇಕಾದ್ರೂ ಕೂಡ ಡೀಲರ್ಶಿಪ್ ಅಪಾಯಿಂಟ್ ಆಗ್ಬೋದು. ಸೊ ಇವಾಗ ಆ, ನೀವು ಒಂದು ನ್ಯೂ ಬಿಸ್ನೆಸ್ ಮಾಡ್ಬೇಕು ಅನ್ನೋ ಐಡಿಯಾದಲ್ಲಿ ಇರ್ತೀರಾ. ಸೊ ವರ್ಕ್ ಮಾಡಿ ಆಲ್ರೆಡಿ ಆ ವರ್ಕ್ ಎಲ್ಲ ಬೇಜಾರಾಗಿ ಒಂದು ಸ್ಟಾರ್ಟ್ ಅಪ್ ಮಾಡ್ಬೇಕು, ನಮ್ದೇ ಓನ್ ಬಿಸ್ನೆಸ್ ಮಾಡ್ಬೇಕು ಅಂತ ಥಿಂಕ್ ಮಾಡ್ತಿರ್ತಾರೆ. ಸೊ ಅವರಿಗೂ ಕೂಡ ಆರಾಮಾಗಿ ಡೀಲರ್ ಆಗಿ ಅಪಾಯಿಂಟ್ ಆಗ್ಬೋದು. ಆಲ್ ಓವರ್ the Karnataka ಎಲ್ಲೇ ಇದ್ರು ಇಲ್ಲಿಂದನೇ ಬ್ಯಾಂಗ್ಳೂರಿಂದನೇ ಸಪ್ಲೈ ಇರುತ್ತೆ. ಸೊ ಮಾಡ್ಕೊಡ್ತೀವಿ ಸರ್.
ಓಕೆ, ಆ ನಮ್ ಜೊತೆ ಸರ್ ಇದ್ದಾರೆ. ಸೊ ಇವ್ರು ಬಂದ್ಬಿಟ್ಟು ಏನಂದ್ರೆ ಬಸುಕಿ ಲಿಥಿಯಂ UPS ನ ಓವರ್ ಆಲ್ ಬೆಂಗಳೂರಲ್ಲಿ ಏನಂತಂದ್ರೆ ಡೀಲರ್ಶಿಪ್ ಡಿಸ್ಟ್ರಿಬ್ಯೂಟರ್ ತಗೊಂಡು ಎಲ್ಲಾ ಕಡೆ ಸೇಲ್ ಮಾಡ್ತಾ ಇದಾರೆ. ಬನ್ನಿ, ನಮ್ ಜೊತೆ ಸರ್ ಇದಾರೆ, welcome ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಈಗ ಫಸ್ಟ್ ನಿಮ್ ಪರಿಚಯನ ಕರ್ನಾಟಕ ಜನತೆಗೆ ಮಾಡಿಕೊಡಿ. ಭಗತ್ ಇಂಟೀರಿಯರ್ಸ್ ಅಂತ ಇಟ್ಕೊಂಡಿದ್ದೀರಾ, ಎಲ್ಲ ಇಂಟೀರಿಯರ್ಸ್ ಇದೆ, ಅದ್ರ ಜೊತೆ UPS ನು ಬಸುಕಿ ಲಿಥಿಯಂ UPS ನ ಕರ್ನಾಟಕದಲ್ಲೆಲ್ಲ ಸೇಲ್ ಮಾಡ್ತಾ ಇದೀರಾ ಅಂತ ಹೇಳಿದ್ರಿ. ಸ್ಪೆಷಲ್ ಆಗಿ ಬೆಂಗಳೂರಿಗೆ ನೀವೇ ಇಲ್ಲಿ ಸೊ ಡಿಸ್ಟ್ರಿಬ್ಯೂಟರ್ ಇರೋದು ಅಂತ ಹೇಳಿದ್ರಿ.
ಹೌದು,
ಯಾವ ತರ ಸರ್ ಅಂತ ತಿಳಿಸ್ಕೊಡಿ.
ನಮಸ್ತೆ ವೀಕ್ಷಕರೇ, ನಂದೀಶ್ ಅಂತ ನನ್ನ ಹೆಸರು. ನಾವು ಭಗತ್ ಇಂಟೀರಿಯರ್ಸ್ ನಮ್ಮದು. ನಂದು ಈ ಪ್ರಾಡಕ್ಟ್ ತಗೋಬೇಕಂತ ಅಂದ್ರೆ ಕಾರಣ ನನಗೆ ಯಾವುದೇ ಯಾವುದ್ರಲ್ಲೂ ಸ್ಪೆಷಲ್ ಹುಡುಕ್ತೀನಿ ನಾನು. ಸುಮ್ಮನೆ ನಾರ್ಮಲ್ ಆಗಿರುವಂಥ ಅದನ್ನೆಲ್ಲ ಮಾಡಲ್ಲ. ಯಾಕೆ ಅಂತಂದ್ರೆ ನನ್ನ ಇಂಟೀರಿಯರ್ಸು ಹಂಗೆ, ಇಂಟೀರಿಯರ್ಸ್ ಏನು UPS ಏನು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತಾರೆ.
ಹೌದು ಸರ್.
ಆದರೆ ನಾನು ಏನಕ್ಕೆ ಇದನ್ನು ತಗೊಂಡೆ ಅಂದರೆ ಇದರಲ್ಲಿರೋ ಸ್ಪೆಷಲ್ಲು. ಯಾಕೆ ಅಂತಂದ್ರೆ ಬೇರೆ ಬ್ಯಾಟ್ರಿಗೂ ನಮ್ಮ ಬ್ಯಾಟ್ರಿಗೂ ಈ ಬ್ಯಾಟ್ರಿಗೂ ಇರೋ ವ್ಯತ್ಯಾಸ ನೋಡಿದೆ. ನನಗೆ ಸ್ಟಾರ್ಟಿಂಗಲ್ಲಿ ನಾನು ಸುಮ್ಮನೆ ಹಾಗೆ ತಗೊಳ್ಳಲ್ಲ, ನಾನೇ ಟೆಸ್ಟ್ ಮಾಡೇ ತಗೋಬೇಕು. ಹಂಗಾಗಿ ನನ್ನ ಶೋರೂಮ್ಗೆ ನಾನು ಒಂದ್ಸತಿ ಇದನ್ನು ಹಾಕ್ಸ್ಕೊಂಡು ನನಗೆ ಓಕೆ ಅನ್ನಿಸ್ಮೇಲೆ ಆಮೇಲೆ ಡೀಲರ್ಶಿಪ್ ತಗೊಂಡು, ಡೀಲರ್ಶಿಪ್ ಆಗಿ ಚೆನ್ನಾಗಿ ಅರ್ನ್ ಆಗ್ತಾ ಇದೆ ಅಂದಾಗ ನಾನು ಡಿಸ್ಟ್ರಿಬ್ಯೂಷನ್ಶಿಪ್ ತಗೊಂಡು ಆಮೇಲೆನೇ ನಾನು ಇವಾಗ ಈ ಥರ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇರೋದು. ಹಾಗಾಗಿ ಇದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಹೇಳೋಕೆ ಒಂಥರ ಆಶ್ಚರ್ಯ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಬೇರೆ UPS ಇದಕ್ಕೂ ಕಂಪೇರೇ ಮಾಡೋಕ್ಕಾಗಲ್ಲ, ಆ ಥರ ಇದೆ.
ಹ್ಮ್
ನಾವು ನನಗೂ ನನಗೆ ಇನ್ನೊಂದು ಜಾಸ್ತಿ ಇಷ್ಟ ಆಗಿದೆ ಅಂದರೆ, ನನ್ನ ಕಾರಲ್ಲಿ ನೈಟಲ್ಲಿ ಎಲ್ಲಾರು ಹೋಗ್ಬೇಕಂದ್ರೆ ಕಾರಲ್ಲಿ ಎತ್ತಿ ಇಟ್ಕೊಂಡು ಹೊರಗಡೆ ಹೊಂಟೋಗ್ಬೋದು.
ಸರ್, ಈಗ ಚಿಕ್ಕ UPS ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಬೋದು ಅಂತಂದ್ರೆ ಈ ಚಿಕ್ಕ ಚಿಕ್ಕ ಫುಡ್ ಎಲ್ಲ ಅಲ್ಲಿ ಇಲ್ಲಿ ಮಾಡ್ತಾ ಇರ್ತಾರೆ ಸರ್. ಅಂದ್ರೆ ಬೇರೆ ಕಡೆ ಕೈ ಬಂಡಿಯಲ್ಲಿ, ಫುಟ್ಪಾತ್ ಅಲ್ಲಿ ನೈಟ್ ಒಂದ್ ಗಂಟೆ ಎರಡು ಗಂಟೆ ಅವ್ರು ಮಾಡ್ತಾರಲ್ಲ, ಬೆಳಿಗ್ಗೆ ಮೂರ್ ಗಂಟೆಗೆ ಅದೆಲ್ಲ ಮಾಡ್ತಾರೆ. ಅವ್ರು ಆರಾಮಾಗಿ ನೈಟ್ ಎಲ್ಲ ಮನೇಲಿ ಚಾರ್ಜ್ ಮಾಡ್ಕೊಂಡು ಅಲ್ಲಿ ತಗೊಂಡ್ ಹೋಗ್ಬೋದಲ್ವಾ?
ಹೌದು ಸರ್, ಆರಾಮಾಗಿ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಫುಟ್ಪಾತ್ ಗಾಡಿಗಳಿಗಂತೂ ತುಂಬಾ ಯೂಸ್ ಆಗುತ್ತೆ ಇದು.
ಹ್ಮ್ ಹ್ಮ್
ಮತ್ತೆ ಕಬ್ಬಿನ ಜ್ಯೂಸ್ ಅಂಗಡಿಗಳಿಗೆ ಅವಕ್ಕೆಲ್ಲ ತುಂಬಾನೇ ಯೂಸ್ ಆಗುತ್ತೆ ಇದು.
ಹಾ ಆಲ್ ಇನ್ ಒನ್ ಎಲ್ಲದಕ್ಕೂ, ಮತ್ತೆ ಈಸಿ ಪೋರ್ಟೇಬಲ್ ಎಲ್ಲಿ ಬೇಕಾದ್ರೆ ತಗೊಂಡ್ ಹೋಗ್ಬೋದು ಅಲ್ಲ?
ಹಂಗಾಗಿ ಹೌದು ಹೌದು, ಎಲ್ಲಕ್ಕೂ ಯೂಸ್ ಆಗುತ್ತೆ ಇದು. ಹಾ, ಎತ್ಕೊಂಡು ಹೋಗ್ಬೋದು ಆರಾಮಾಗಿ. ಕಾರಲ್ಲ, ಟೂ ವೀಲರ್ ಅಲ್ಲಿ ಏನ್ ತರ ಬೇಕಾದ್ರೂ ಕ್ಯಾರಿ ಮಾಡ್ಕೊಂಡು ಎತ್ಕೊಂಡು ಹೋಗಿ ಅವ್ರದ್ದು ಕೆಲಸ ಮುಗಿಸ್ಕೊಂಡು ಬರ್ಬೋದು.
ಓಕೆ, ಈಗ ಬೇರೆ UPS ಆದ್ರೆ UPS ಇಷ್ಟು ದೊಡ್ಡದಿರುತ್ತೆ, ಮತ್ತೆ ಇನ್ವರ್ಟರ್ ಇಷ್ಟು ದೊಡ್ಡದಿರುತ್ತೆ, ಎಲ್ಲ ಇಬ್ರು ಮೂರ್ ಜನ ಸೇರೆಲ್ಲ ಎತ್ಕೊಂಡು ಹೋಗ್ಬೇಕಲ್ವಾ?
ಹಾ ಹೌದು ಸರ್, ಫಸ್ಟ್ ಅದಾದ್ರೆ ಅದನ್ನ ಎರಡು ಕ್ಯಾರಿ ಮಾಡ್ಬೇಕು, ಇದು ಆಗಲ್ಲ.
ಹಾ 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 ಒಂದೇ ಚಿಕ್ಕದ್ ತಿಳ್ಕೊಂಡು ಹೋದ್ರೆ ಮುಗ್ದೋಯ್ತು.
ಇದು ಒಂದೇ ಒಂದ್ ಎರಡು ಟೂ ಇನ್ ಒನ್ ಅಂತಾರಲ್ಲ, ಆ ತರ ಇದು ಒಂದ್ರಲ್ಲೇನೆ ಮುಗ್ದೋಗುತ್ತೆ. ಹಾಗಾಗಿ ಇಂಟೀರಿಯರ್ ನಾನು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀನಿ, ಸ್ವಲ್ಪ ಸಾಕಾಗಲ್ಲ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಅರ್ನ್ ಮಾಡ್ಬೇಕು ಅಂದ್ರೆ ಇದನ್ನೊಂದು ಟಚ್ ಮಾಡ್ಕೋಬಹುದು, ತುಂಬಾ ಮಾಡ್ಬೋದು.
ಓಕೆ ಸರ್, ಈಗ ಅಡಿಷನಲ್ ಆಗಿ ಆಡ್ ಮಾಡ್ಕೋಬಹುದು.
ಎಲ್ಲ ಅಂಗಡಿಯವರು ಮಾಡ್ಬೋದು, ಎಲ್ಲ ಅಂಗಡಿ ಜಿ ಎಸ್ ಟಿ ಒಂದಿದ್ರೆ ಸಾಕು ಸರ್, ಅವ್ರಿಗೆ ಕೊಡ್ತೀನಿ ನಾನು.
ಅವ್ರ ಬಿಸ್ನೆಸ್ ಆಲ್ರೆಡಿ ಎಕ್ಸಿಸ್ಟಿಂಗ್ ಬಿಸ್ನೆಸ್ ಇದ್ರು ಆಡ್ ಮಾಡ್ಕೋಬಹುದಲ್ವಾ? ಹ್ಮ್ ಅಲ್ವಾ?
ತುಂಬಾ ಜನಕ್ಕೆ ನಾನು ಕೊಡ್ತಾ ಇದ್ದೀನಿ ಅದೇ ತರ.
ಅವ್ರು ಯಾವುದೇ ಶಾಪ್ ಇರ್ಲಿ ಇಟ್ಕೊಂಡು ಆರಾಮಾಗಿ ಅವರು ಇದ್ ಮಾಡ್ಕೋಬಹುದಲ್ವಾ?
ಹೌದು, ಆ ತರ ಸುಮಾರು ಉದಾಹರಣೆಗಳಿದೆ. ಅವ್ರು ಫಸ್ಟ್ ಮಾಡ್ತಿದ್ದು ಇನ್ಕಮ್ ಗಿಂತ ಇದು ಎಕ್ಸ್ಟ್ರಾ ಇನ್ಕಮ್ ಆಗುತ್ತೆ.
ಹ್ಮ್ ಹೌದು, ಏನ್ ತೊಂದ್ರೆ?
ಸ್ವಲ್ಪ ಇನ್ಕಮ್ ಬರ್ಲಿ ಸರ್, ಯಾರು ಕೊಡ್ತಾರೆ? ನಾನು ಎಲ್ಲರಿಗೂ ಹೇಳೋದು ಡಿಸ್ ಡೀಲರ್ಗಳಿಗೆ, ನೀವು ಬನ್ನಿ, ಡೀಲರ್ಶಿಪ್ ತಗೊಳ್ಳಿ, ತಗೋಗಿ ಇನ್ಸ್ಟಾಲ್ ಮಾಡಿ, ಏನೇ ಬಂದ್ರು ಆ ಕಂಪ್ನಿ ನೋಡ್ಕೊಡುತ್ತೆ.
ಹ್ಮ್ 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 ಓಕೆ ವೀಕ್ಷಕರು, ಇಷ್ಟೆಲ್ಲ ಸರ್ ಎಲ್ಲ ತಿಳಿಸ್ಕೊಟ್ರು, ಬಾಸ್ ಅವರು, ಕಂಪನಿ ಓನರ್ ಎಲ್ಲ. ಸೊ ಇನ್ ಡೆಪ್ತ್ ಆಗಿ ಅಂದ್ರೆ ನಮ್ಮ ಹತ್ರ ಇಷ್ಟು ಫ್ಯಾನ್ ಇದೆ, ಇಷ್ಟು ಫ್ರಿಡ್ಜ್ ಇದೆ, ವಾಷಿಂಗ್ ಮಿಷಿನ್ ಇದೆ, ನಮ್ದು two B H K three B H K ಮನೆ ಇದೆ, ಅದನ್ನ ಯಾವ ತರ ಎಲ್ಲ ಮಾಡೆಲ್ಗಳು ಇದಾವ ಬನ್ನಿ ಇನ್ ಡೆಪ್ತ್ ಆಗಿ ಮೇಡಮ್ ಅವರು ಇದ್ದಾರೆ, ಸೊ ಅವರಿಂದ ಎಲ್ಲ ತಿಳ್ಕೊಳ್ಳೋಣ. ಹಾಯ್ ಮೇಡಮ್, ನಮಸ್ತೆ.
ಹಾಯ್ ಸರ್, ನಮಸ್ತೆ ಸರ್.
ಓಕೆ ಮೇಡಮ್ ಅವರಿಗೆಲ್ಲ ತಿಳಿಸ್ಕೊಟ್ರು, ಸರ್ ಎಲ್ಲ ತಿಳಿಸ್ಕೊಟ್ರು. ಸೊ ಇನ್ ಡೆಪ್ತ್ ಆಗಿ ಯಾವ್ಯಾವ ಮಾಡೆಲ್ಸ್ ನ ಯಾವ್ಯಾವ ಸ್ಪೆಸಿಫಿಕೇಶನ್ ಯಾವ ತರ ಇದೆ, ಯಾವ ತರ ಫ್ಯಾನ್ಗೆ ಬಲ್ಬ್ ಎಷ್ಟು ಎಷ್ಟು ಅವರ್ ಬರುತ್ತೆ, ಬ್ಯಾಕಪ್ ಯಾವ ತರ ಇದೆ, ಸ್ಪೆಸಿಫಿಕೇಶನ್ ಯಾವ ತರ ಇದೆ, ಸೊ ಒಂದೊಂದಾಗೆಲ್ಲ ತಿಳಿಸ್ಕೊಡಿ ಮೇಡಮ್.
ಹೌದು. ಹೌದು ಸರ್, ನಮ್ಮ ಹತ್ರ ಜೀರೋ ಪಾಯಿಂಟ್ ಫೈವ್ ಕೆವಿ ಇಂದ ಟೆನ್ ಕೆವಿ ವರೆಗೂ ಕೂಡ UPS availability ಇದೆ. ಸ್ಮಾಲ್ ಸ್ಟ್ರೀಟ್ ಸೈಡ್ ಫುಡ್ ಇಂದ hotel and office, big office ಮತ್ತೆ ಹಾಸ್ಪಿಟಲ್ ಕೂಡ ಯೂಸ್ ಮಾಡುವಂತ UPS ಕೂಡ ಅವೈಲಬಿಲಿಟಿ ಇದೆ ಸರ್. ಒಂದೊಂದು ಮಾಡೆಲ್ ಇದೆ, ನಾನು ಅದ್ರ ಸ್ಪೆಸಿಫಿಕೇಶನ್ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್. ಈ ಮಾಡೆಲ್ ಬಂದು ಬಿ ಡಿ ಫೈವ್ ಹಂಡ್ರೆಡ್ ಅಂತ. ಇದು zero point five K V, ಇದು four hundred watts output and fifty Ah battery ಇರುತ್ತೆ. ಇದನ್ನ ಎಲ್ಲಿ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ಇದನ್ನ ಲ್ಯಾಪ್ಟಾಪ್ ಇರುತ್ತೆ, ಲ್ಯಾಪ್ಟಾಪ್ ಯೂಸ್ ಮಾಡ್ಬೋದು. ಅಂದ್ರೆ ಸ್ಟ್ರೀಟ್ ಫುಡ್ ಯೂಸ್ ಮಾಡ್ತಾ ಇರ್ತಾರೆ, ಅಲ್ಲಿ UPS ಕೂಡ ಯೂಸ್ ಮಾಡ್ಕೋಬಹುದು. ಇಲ್ಲ ಮ್ಯಾಮ್, ನಮ್ಮ ಮನೆಗೆ ಯೂಸ್ ಮಾಡ್ಬೇಕು ಅಂತ ಕೆಲವ್ರು ಕೇಳ್ತಾರೆ. ಅವಾಗ ಏನ್ ಮಾಡೋದು ಅಂತಂದ್ರೆ ಒಂದ್ ಫ್ಯಾನು ಒಂದ್ ಲೈಟ್ ಇಷ್ಟೊಂದು ಕೂಡ ಈ ಮಾಡೆಲ್ ಅಲ್ಲಿ ಸರ್ ನಾವು ರನ್ ಮಾಡ್ಕೋಬಹುದು ಸರ್.
ಹ್ಮ್ ಆರಾಮಾಗಿ ಅಲ್ವಾ? ಚಿಕ್ಕ ಮನೆ ಇದ್ರೆ ಹೊರಗಡೆ ಎಲ್ಲೇ ಹೋಗ್ಬೇಕಾದ್ರೂ ಕ್ಯಾರಿ ಮಾಡ್ಕೊಂಡು ತಗೊಂಡ್ ಹೋಗ್ಬೋದು ಈಸಿಯಾಗಿ.
ಹೌದು ಸರ್. ಇದ್ರಲ್ಲಿ ಏನ್ ಸ್ಪೆಸಿಫಿಕೇಶನ್ ಅಂತಂದ್ರೆ, ಓಲ್ಡ್ ಬ್ಯಾಟ್ರೀಸ್ ಏನಾಗುತ್ತೆ, ಡಿಸ್ಟಿಲ್ ವಾಟರ್ ಹಾಕ್ಬೇಕು ನಾವು, ಮತ್ತೆ ಕ್ಯಾರಿ ಮಾಡಕ್ಕಾಗಲ್ಲ, ವೇಟ್ ಇರುತ್ತೆ.
ಹ್ಮ್
ಮತ್ತೆ ಏನಾಗುತ್ತೆ ಅಂದ್ರೆ ಚಿಕ್ಕ ಮಕ್ಳು ಇರ್ತಾರೆ ಮನೇಲಿ, ಟಚ್ ಮಾಡಿದ್ರೆ ಕರೆಂಟ್ ಶಾಕ್ ಹೊಡೆಯುತ್ತೆ ಅನ್ನೋ ಅನ್ನೋ ಭಯ ಕೂಡ ಇರುತ್ತೆ. ಇದ್ರಲ್ಲಿ ಯಾವುದೇ ಇಲ್ಲ sir, easy, just plug and play installation ಇರುತ್ತೆ. ಚಾರ್ಜ್ ಮಾಡ್ಕೊಂಡು ಎಲ್ಲಿಗ್ ಬೇಕಾದ್ ಹೌದು ಸರ್, ಹೌದು ಸರ್.
ಈ ತರ ಆಗ್ಬಿಟ್ರೆ ಮುಗ್ದೋಯ್ತು, ಗೋಡೆಗೆ ನೇತಾಕ್ಬಿಟ್ರೆ.
ವಾಲ್ ಮೌಂಟೇನ್ ಕೂಡ ಮಾಡ್ಕೋಬಹುದು, ಎಲ್ಲಿಗ್ ಬೇಕಾದ್ರೂ ತಗೊಂಡ್ ಹೋಗ್ಬೋದು ಸರ್, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಸರ್. ಇದು ಒನ್ ಕೆ ವಿ, ಇದು eight hundred watts output, hundred Ah battery ಇರುತ್ತೆ.
ಹಾ
ಇದನ್ನ ಎಲ್ಲಿ ಯೂಸ್ ಮಾಡ್ಬೋದು? ಹೋಮ್ ಪರ್ಪಸ್ ಯೂಸ್ ಮಾಡ್ಬೋದು. Mixer, lights, T V, laptops, C C camera use ಮಾಡ್ಬೋದು ಸರ್.
ನೆಕ್ಸ್ಟ್ ಯಾವ ಮಾಡಲ್ ಇದೆ?
ಇದು B K one two five zero ಅಂತ. ಇದು one point two five kilo watts, thousand watts ಇರುತ್ತೆ, ಹಂಡ್ರೆಡ್ ಎ ಎಚ್ ಬ್ಯಾಟ್ರಿ.
Okay
ಇದು ಫೋರ್ ಇಯರ್ಸ್ ವಾರಂಟಿ ಇರುತ್ತೆ ಸರ್.
okay
sir, ಇದ್ ಬಂದು ಏನಕ್ಕೆ ಯೂಸ್ ಮಾಡ್ಬೋದು ಅಂದ್ರೆ ಹೋಮ್ ಪರ್ಪಸ್ಗೋಸ್ಕರನೇ ಯೂಸ್ ಮಾಡ್ಬೋದು. ಒನ್ ಪಾಯಿಂಟ್ ಟೂ ಫೈವ್ ಇರೋದ್ರಿಂದ ಇದ್ರಲ್ಲೂ mixie, laptops, C C cameras ಎಲ್ಲ ಕೂಡ ರನ್ ಮಾಡ್ಕೋಬಹುದು ಸರ್.
okay ಓಕೆ
ನೆಕ್ಸ್ಟ್ ಈ ಮಾಡೆಲ್ ಬಂದು B G one two five zero. ಇದು ಕೂಡ one point two five kilo watts ಇರೋದ್ರಿಂದ thousand watt output, hundred Ah battery ಇರುತ್ತೆ. ಇದು ಕೂಡ ಹೋಮ್ ಪರ್ಪಸ್ ಯೂಸ್ ಮಾಡ್ಬೋದು ಸರ್.
okay
ಇವೆರಡ್ರಲ್ಲಿ ಏನ್ ಡಿಫ್ರೆನ್ಸ್ ಇದೆ ಅಂತ ಕೇಳಿದ್ರೆ ಜಸ್ಟ್ ವಾರಂಟಿ ಡಿಫ್ರೆನ್ಸ್ ಇರುತ್ತೆ.
ಸೇಮ್ ಔಟ್ಪುಟ್ ರನ್ ಆಗುತ್ತೆ. ಇದು ತ್ರೀ ಫೋರ್ ಇಯರ್ಸ್ ವಾರಂಟಿ, ಇದು ಫೈವ್ ಇಯರ್ಸ್ ವಾರಂಟಿ ಇದೆ ಸರ್. ಇದಕ್ಕೂ ಮಾಡೆಲ್ಗೂ ವಾರಂಟಿ ಮಾತ್ರ ಡಿಫ್ರೆನ್ಸ್ ಇರುತ್ತೆ.
ಆಫೀಸಲ್ಲಿ ಏನಾದ್ರು ಯೂಸ್ ಮಾಡ್ಬೋದಾ ಇವನ್ನ?
ಹೌದು ಸರ್, ಇದು ಆಫೀಸ್ ಪರ್ಪಸ್ ಯೂಸ್ ಮಾಡ್ಬೋದು. ಇಂಕ್ಜೆಟ್ ಪ್ರಿಂಟರ್ ಇರುತ್ತೆ ಅಂಡ್ ಟೈಲರ್ ಮಿಷಿನ್ ಇರುತ್ತೆ ಅನ್ಕೊಳ್ಳಿ, ಅದು ಕೂಡ ಯೂಸ್ ಮಾಡ್ಕೋಬಹುದು ಸರ್.
ಹಾ ಓಕೆ, ಆಫೀಸಲ್ಲಿ ಯೂಸ್ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ.
ಹೌದು ಸರ್, ಆಫೀಸ್ ಅಲ್ಲೂ ಕೂಡ ಯೂಸ್ ಮಾಡ್ಕೋಬಹುದು sir. B G one two five zero plus ಅಂತ ಅವಾಗ್ಲೇ ನಾವು B G one two five zero ನೋಡಿದ್ವಿ, ಅಥವಾ ಅಪ್ಗ್ರೇಡ್ ಆಗಿ B G one two five zero plus ನೋಡ್ತಾ ಇದೀವಿ ಸರ್. ಇದು one point five zero kilo watts.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಬಂದು ತೌಸಂಡ್ ವಾಟ್ಸ್ ಔಟ್ಪುಟ್ ಇರುತ್ತೆ, ಒನ್ ಫಿಫ್ಟಿ ಎಚ್ ಬ್ಯಾಟ್ರಿ ಇರುತ್ತೆ ಸರ್. ಇವಾಗ ಏನಾಗುತ್ತೆ ಅಂದ್ರೆ ಹಳ್ಳಿ ಸೈಡ್ ಗಳಲ್ಲಿ ಏನಾಗುತ್ತೆ, ನಾವು ಈಗ ಅದನ್ನ ತಗೊಂಡಿದ್ರೆ ಬ್ಯಾಂಗ್ಳೂರಲ್ಲಾದ್ರೆ maximum two to three hours current ಹೋಗಿರುತ್ತೆ. ಬಟ್ ಹಳ್ಳಿ ಕಡೆ ಏನಾಗುತ್ತೆ ಅಂದ್ರೆ ಬೆಳಿಗ್ಗೆ ಮಾರ್ನಿಂಗ್ ಅನ್ಕೊಳ್ಳಿ, ಒಂದು ಸೆವೆನ್ ಓ ಕ್ಲಾಕ್ ಹೋಯ್ತು ಅಂತಂದ್ರೆ ಫೋರ್ ಓ ಕ್ಲಾಕ್ ಆಗ್ಬೋದು, ಫೈವ್ ಓ ಕ್ಲಾಕ್ ಆಗ್ಬೋದು ಕರೆಂಟ್ ಬರೋದು. ಅವಾಗ ಏನ್ ಮಾಡ್ತಾರೆ, ಪ್ರಾಬ್ಲಮ್ ಆಗುತ್ತೆ. ಅವಾಗ ಈ ತರ ಮಾಡೆಲ್ ತಗೊಂಡಾಗ ಏನಾಗುತ್ತೆ ಅಂದ್ರೆ four to five years run ಆಗುತ್ತೆ ಸರ್ ಕಂಟಿನ್ಯೂಸ್ ಆಗಿ. ಒಂದು ತ್ರೀ ಫ್ಯಾನ್ಸ್ ಆಗ್ಬೋದು, ಟೂ ಲೈಟ್ಸ್ ಆಗ್ಬೋದು.
ಓಹೋ ಹೋ ಹ್ಮ್
ಮ್ಯಾಕ್ಸಿಮಮ್ ಅಂದ್ರೆ ಈಗೇನಾದ್ರು ಸಮ್ಮರ್ ಸೀಸನ್ ಆದ್ರೆ ಫ್ಯಾನ್ ಹಾಕೊಂತೀವಿ.
ಹೌದು
ಇವಾಗೆಲ್ಲ ಆ ಸೀಸನ್ ಆಗದೆ ಇರೋದ್ರಿಂದ ಜಸ್ಟ್ ಒಂದ್ ಲೈಟ್ಸ್ ಮಾಡ್ತೀವಿ, ಮ್ಯಾಕ್ಸಿಮಮ್ ಮಿಕ್ಸಿ ರನ್ ಮಾಡ್ಕೊಂತೀವಿ ಫುಡ್ಗೋಸ್ಕರ.
ಅಲ್ವಾ, ಒಂದ್ ಫ್ಯಾನ್ ಹಾಕೋಬಹುದು ಅಷ್ಟೇ,
ಹೌದು ಸರ್, ಒಂದ್ ಫ್ಯಾನ್ ಹಾಕೊಂಡು ರನ್ ಮಾಡ್ಕೋಬಹುದು. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಲ್ಯಾಪ್ಟಾಪ್ ಕೂಡ ರನ್ ಮಾಡೋ ವರ್ಕ್ ಇರುತ್ತೆ, ಪಾಪ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರೆ, ಅವಾಗ ಕೂಡ ಇದನ್ನ ಯೂಸ್ ಮಾಡ್ಕೊಬಹುದು sir. Three to four hours ಬರುತ್ತೆ ಸರ್ ಬ್ಯಾಕಪ್.
ಆರಾಮಾಗಿ ಬ್ಯಾಕಪ್ ಬರುತ್ತೆ same.
ಹೌದು ಸರ್, ಬ್ಯಾಕಪ್ ಬರುತ್ತೆ ಸರ್. ಇದ್ ಬಂದು ಟೂ ಕೆ ವಿ ಸರ್ ಅಂತ, ಇದು ಟೂ ಹಂಡ್ರೆಡ್ ಎಚ್ ಬ್ಯಾಟ್ರಿ ಕೊಡುತ್ತೆ ಸರ್. ಇದು five years warranty ಇರುತ್ತೆ ಸರ್.
Okay
ಇದು three years warranty, five years warranty ಇರುತ್ತೆ.
okay
ಇವಾಗ ಅವಾಗ್ಲೇ ನಾವ್ ಈ ಮಾಡೆಲ್ ನ ತೋರಿಸಿದ್ವಿ, ಎಕ್ಸಾಂಪಲ್ ಕೊಟ್ವಿ ಹಳ್ಳಿಲಿ ಯಾವ ತರ ಹೋಗುತ್ತೆ ಅಂತ. ಅದಕ್ಕಿಂತ ಅಪ್ಗ್ರೇಡ್ ಆಗಿ ತಗೋಬಹುದು. ವರ್ಕ್ from home ಮಾಡ್ತಾ ಇರ್ತಾರೆ ಮನೇಲಿ, ಅವ್ರಿಗೆ ಕಂಟಿನ್ಯೂಸ್ ಆಗಿ ಲ್ಯಾಪ್ಟಾಪ್ ರನ್ ಆಗ್ಬೇಕು, ವರ್ಕ್ ಮಾಡ್ಬೇಕು, ಅನ್ ರನ್ ಆಗ್ಬೇಕಾಗತ್ತೆ ಅಂತವ್ರಿಗೆ ಈ ಮಾಡೆಲ್ ನ ಸಹ ನಾವು ಸಜೆಸ್ಟ್ ಮಾಡ್ಬೋದು.
okay ಫ್ಯಾನ್ ಕಂಟಿನ್ಯೂಸ್ ಆಗಿ ಏನ್ ಓಕೆ.
ಆರಾಮಾಗಿ ರನ್ ಆಗತ್ತೆ ಮಾಡ್ಕೊ.
ಎಷ್ಟು ಅವರೆಲ್ಲ ಅವ್ರಿಗೆ ಬರ್ಬೋದು? ಹಳ್ಳಿಯಲ್ಲಿ ಒಂದು ಆರು ಏಳು ಗಂಟೆ, ಐದು ಆರು ಗಂಟೆ, ಆರು ಏಳು ಗಂಟೆವರೆಗೆ ಆರಾಮಾಗಿ ಬರುತ್ತಲ್ವಾ?
ಹೌದು ಸರ್, ಆರೇಳು ಗಂಟೆವರೆಗೂ ರನ್ ಆಗ ಆಗುತ್ತೆ ಸರ್.
ಕರೆಂಟ್ ಹೋದ್ರೂ ಏನ್ ತೊಂದರೆ ಇಲ್ಲ.
ಕರೆಂಟ್ ಹೋದ್ರು ಯಾವ್ದೇ ರೀತಿ ಪ್ರಾಬ್ಲಮ್ ಆಗಲ್ಲ ಸರ್, ಬ್ಯಾಕಪ್ ಆಗುತ್ತೆ.
ಮೂರ್ನಾಕ್ ಮೂರ್ನಾಲ್ಕು ಫ್ಯಾನು.
ಏನಾಗುತ್ತೆ ಅಂದ್ರೆ ಓಲ್ಡ್ ಬ್ಯಾಟ್ರಿ ಕನ್ವರ್ಟ್ ಮಾಡಕ್ಕೆ ಹೇಳ್ಬೋದು ಮ್ಯಾಮ್, ಸ್ವಲ್ಪ ರೈಟ್ ಇರುತ್ತೆ, ಐ ಜಾಸ್ತಿ ಆಗುತ್ತೆ ಅಂತ ಕೇಳಿದ್ರೆ ಏನಾಗುತ್ತೆ ಅಂದ್ರೆ ನಾವು ಸ್ವಲ್ಪ ಸಿಂಪಲ್ ಆಗಿ ಹೇಳ್ತೀವಿ ನೋಡಿ. ನೀವೀಗ ಆನ್ ಮಾಡಿದ್ರೆ ಫ್ರೀ ಇನ್ಸ್ಟಾಲೇಷನ್ ಮಾಡ್ಕೊಂಡ್ವಿ ಅಂದಾಗ ಇಲ್ಲಿ ಶೋ ಆಗುತ್ತೆ ಸರ್ ನಮ್ಗೆಲ್ಲ. ಆನ್ ಮಾಡಿದ ತಕ್ಷಣ ಇಲ್ಲಿ ಶೋ ಆಗುತ್ತೆ. ಏನಾಗುತ್ತೆ ನೀವೇ ನೋಡ್ಕೋಬಹುದು.
ಹ್ಮ್
ಚಾರ್ಜಿಂಗ್ ಆಗ್ತಿದ್ಯಾ, backup, battery low, overload ಎಲ್ಲ ಬ್ಲಿಂಕ್ ಆಗ್ತಾ ಇರುತ್ತೆ ಲೈಟ್.
ಮೇಡಮ್ ಎಲ್ಲ ಇಂಡಿಕೇಶನ್ ಬರುತ್ತಲ್ವಾ? ಅವ್ರಿಗೆ ಏನಾಗಿದೆ ಅಂತ ಇಲ್ಲೇ ಗೊತ್ತಾಗ್ಬಿಡುತ್ತೆ.
ಹೌದು ಸರ್, ಬ್ಲಿಂಕ್ ಆಗುತ್ತೆ. ಹೌದು ಸರ್, ಎಲ್ಲ ಅಲ್ಲೇ ಶೋ ಆಗುತ್ತೆ. ನೀವು ಆರಾಮಾಗಿ ಐಡೆಂಟಿಫೈ ಮಾಡ್ಕೋಬಹುದು, ಏನ್ ಪ್ರಾಬ್ಲಮ್ ಆಗಿದೆ ಅಂತಾನು ಬೇಗ ಐಡೆಂಟಿಫೈ ಮಾಡ್ಕೋಬಹುದು.
ಓ
ಯಾವ್ದೇ ರೀತಿ ಪ್ರಾಬ್ಲಮ್ ಆಗಿದ್ರು ಹೇಳ್ಬೋದು ಸರ್.
ಎಲ್ಲ ಮಾಡಲ್ಗೂ ಇಂಡಿಕೇಶನ್ ಇಟ್ಬಿಟ್ಟಿದ್ರಲ್ವಾ?
ಹೌದು ಸರ್, ಹೌದು ಸರ್. ಇವಾಗ ಹಳ್ಳಿ ಕಡೆ ತಗೊಂತೀವಿ ಮ್ಯಾಮ್, ಸರ್ವಿಸ್ ಹೆಂಗಿರುತ್ತೆ ಅಂತೆಲ್ಲ ಕೇಳ್ತಾರೆ ಅಲ್ವಾ ಸರ್.
ಹೌದು.
ನಾವೇ ಡೋರ್ ಸ್ಟೆಪ್ಸ್ ಹತ್ರ ಬಂದ್ ಸರ್ವಿಸ್ ಮಾಡ್ಕೊಂಡ್ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಅವಾಗ್ಲೇ ಮೇಡಮ್ ಹೇಳ್ದಂಗೆ ಡಿಸ್ಟ್ರಿಕ್ಟ್ ಒಬ್ಬೊಬ್ರು ಡಿಸ್ಟ್ರಿಬ್ಯೂಟರ್ ಇರ್ತಾರೆ. ಸೊ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ, ಅವ್ರು ನಮಗ್ ಇನ್ಫಾರ್ಮ್ ಮಾಡಿದ್ರೆ ಕಂಪ್ನಿಗೆ ನಾವೇ ಬಂದು ಡೋರ್ ಸ್ಟೆಪ್ಸ್ ಹತ್ರ ಬಂದು ಸರ್ವಿಸ್ ಮಾಡ್ಕೊಂಡ್ ಕೊಡ್ತೀವಿ ಸರ್. ತೋರ್ಸಿದ್ವೆಲ್ಲ B G one two five zero plus ಅಂತ ನೋಡಿ ಸರ್.
ಓಕೆ
ಇವಾಗ ಚಾರ್ಜಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಬ್ಯಾಕಪ್ ತಗೊಂತ ಇದೆ, ಅಲ್ಲೇ ಬ್ಲಿಂಕ್ ಆಗ್ತಿದೆ. ನಾವು ಬ್ಲಿಂಕ್ ಬ್ಲಿಂಕ್ ಆಗ್ತಾ ಇರೋದ್ರಿಂದ ನೀವು ಬೇಗ ಐಡೆಂಟಿಫೈ ಮಾಡ್ಕೋಬಹುದು.
ಓಕೆ
ಚಾರ್ಜಿಂಗ್ ಆಗ್ತಿದ್ಯಾ, ಬ್ಯಾಟ್ರಿ ಲೋ, ಓವರ್ ಲೋಡ್ ಆಗಿದೆ, ಎಲ್ಲ ಬೇಗ ನೀವೇ ಐಡೆಂಟಿಫೈ ಮಾಡ್ಕೋಬಹುದು.
ಎಲ್ಲ ಇಂಡಿಕೇಶನ್ ಇಲ್ಲೇ ಕೊಡುತ್ತಲ್ವಾ?
ಹೌದು ಸರ್, ಎಲ್ಲ ಇಂಡಿಕೇಶನ್ ಇಲ್ಲೇ ಬರುತ್ತೆ.
ಈಗ ಉಳ್ಕಿದ್ ಮಾಡೆಲ್ಗಳನ್ನ ನೀವು ತಿಳಿಸ್ಕೊಡಿ ಯಾವ ತರ ಅಂತ.
ಓಕೆ, ನೆಕ್ಸ್ಟ್ ಮಾಡಲ್ ಬಂದು B K three thousand and B L F four thousand ಅಂತ ಮಾಡೆಲ್ ನೇಮ್ ಬರುತ್ತೆ. ಇದು ಬಂದು three kilowatt U P S ಇರುತ್ತೆ.
ಹ್ಮ್
ಸೊ ಯಾರೆಲ್ಲ ಒಂದು ಡೂಪ್ಲೆಕ್ಸ್ ಹೌಸ್ಗೆ ಸೊ ಒಂದು ಫೈವ್ ಟು ಸಿಕ್ಸ್ ಲೈಟ್ಸ್, ಮತ್ತೆ ಒಂದು ಫೈವ್ ಟು ಸಿಕ್ಸ್ ಫ್ಯಾನ್ಸ್, ಮತ್ತೆ desktops, laptops, half H P motor, one H P motor, so ಈ ರೀತಿ ಎಲ್ಲ ಯಾರೆಲ್ಲ ಯೂಸ್ ಮಾಡ್ಬೇಕು ಅಂತ ಇರ್ತಾರೆ, ಅವರಿಗೆ ಲಾಂಗ್ ಬ್ಯಾಕಪ್ ಬೇಕಾಗಿರುತ್ತೆ. ಸೊ ಅವರು ಕೂಡ ಈ ಮಾಡೆಲ್ಗೆ ಹೋಗ್ಬೋದು. ಮತ್ತೆ ಆಫೀಸ್ ಪರ್ಪಸ್ ಅಲ್ಲಿ ಒಂದು ಫಿಫ್ಟೀನ್ ಲ್ಯಾಪ್ಟಾಪ್ಸ್ ಇರ್ಬೋದು, ಡೆಸ್ಕ್ಟಾಪ್ಸ್ ಈ ರೀತಿ ಯೂಸ್ ಮಾಡ್ಬೇಕು ಅಂತ ಕೇಳ್ತಾರೆ. ಸೊ ಅಂತವ್ರು ಕೂಡ three kilowatt U P S ಗೆ ಹೋಗ್ಬೋದು ಸರ್.
ಹೋಗ್ಬೋದು, ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಯಾವ ತರ ಬೇಕು ಆ ತರ ವೇರಿಯಂಟ್ ಎಲ್ಲ ತಿಳಿಸ್ಕೊಡ್ತಾರೆ ಮೇಡಮ್ ಕಸ್ಟಮರ್ಗೆ.
ಹೌದೌದೌದು ಹೌದೌದು
ಏನೋ ಡೌಟ್ಸ್ ಇತ್ತು ವಾಟ್ಸ್ಆಪ್ ಕಾಲ್ ಮಾಡಿ ಎಲ್ಲ ತಿಳಿಸ್ಕೊಡ್ತಾರಲ್ವಾ?
ಎಸ್, ಅಫ್ ಕೋರ್ಸ್.
ಜನರ ಮನೆಗಂತೂ ಈಗ ಪ್ರತಿಯೊಬ್ಬರ ಮನೆಗೆ ಆರಾಮಾಗಿರ್ಬೇಕಂತ ಇರ್ತಾರೆ. ಈಗ ಬೇಸಿಕ್ ಅಲ್ಲಿ ಬಂತಂದ್ರೆ ಫ್ರಿಜ್, ಎ ಸಿ ಪ್ರತಿಯೊಂದನ್ನು ಹಾಕೊಂತಿರ್ತಾರೆ, ಏರ್ ಕಂಡೀಷನರ್ ಆಗಿರ್ಬೋದು, ಅವೆಲ್ಲ ಇನ್ವರ್ಟರ್ ಅಲ್ಲಿ ಯೂಸ್ ಮಾಡ್ಬೋದಾ?
ಹ್ಮ್ ಹ್ಮ್
ನಿಮ್ ಇನ್ವರ್ಟರ್ ಅಲ್ಲಿ ಏನಾದ್ರು ಇದಾವ ಆ ತರ ಮಾಡಲ್ಸ್ ಎಲ್ಲ?
ಎಸ್, ಅಫ್ ಕೋರ್ಸ್ ಯೂಸ್ ಮಾಡ್ಬೋದು sir. Five K V, seven point five K V, ten K V, so ಈ ರೀತಿ ತುಂಬಾ ವೇರಿಯಂಟ್ಸ್ ಇದೆ. ಹೈಯರ್ ಕೆ ವಿ ಕೂಡ, ಸೊ ಅದನ್ನು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಏನಾದ್ರೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಸೊ ಡೈರೆಕ್ಟ್ ಕಾಲ್ ಮಾಡಿದ್ರೆ ನಿಮ್ಗೆಲ್ಲ ಇನ್ಫಾರ್ಮೇಶನ್ ನಾವು ಕೊಡ್ತೀವಿ.
ಓಕೆ, ಕ್ಯಾಟ್ಲಾಗು ವಿಡಿಯೋಸ್ ಎಲ್ಲ ಕಳಿಸ್ಕೊಡ್ತಾರೆ ಮೇಡಮ್ ಅವ್ರಿಗೆ.
Everything everything
ಅವಕ್ಕೆ ಏನಾದ್ರು ಇ ಎಂ ಐ ಫೆಸಿಲಿಟಿ ನಿಮ್ ಕಡೆಯಿಂದ ಇದೆಯಾ?
yes, of course ಇದೆ ಸರ್. ನಮ್ದು ಬಜಾಜ್ ಅಲ್ಲಿ ಇದೆ. ಮತ್ತೆ ಕ್ರೆಡಿಟ್ ಕಾರ್ಡ್, ಯಾವ್ದೇ ಬ್ಯಾಂಕಿನ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಿದ್ರು ಕೂಡ ಆರಾಮಾಗಿ ಸ್ವೈಪ್ ಮಾಡ್ಬೋದು. ಸೊ ಸ್ವೈಪಿಂಗ್ ಮಷೀನ್ ಕೂಡ ಇನ್ಸ್ಟಾಲೇಷನ್ ಬಂದಾಗ ತಗೊಂಡ್ಬರ್ತಾರೆ. ಅದರ್ವೈಸ್ ಲಿಂಕ್ ಕಳ್ಸ್ಕೊಡ್ತಾರೆ, ಅದ್ರಲ್ಲೇ ಮಾಡ್ಕೊಬಹುದು ಸರ್. ಸೊ ಬಜಾಜ್ ಅಲ್ಲೂ ಕೂಡ ಇದೆ. ಸೊ then credit card ಅಲ್ಲೂ ಕೂಡ ಸ್ವೈಪ್ ಮಾಡಿ ಯೂಸ್ ಮಾಡ್ಬೋದು.
ಇ ಎಂ I ಇದೆ, ಓಕೆನಾ?
ಹೌದು. ಸೊ ಇದೇ ನಮ್ಮ ಸ್ಟಾಕ್ಸ್. ನೀವು ಯಾವಾಗಾದ್ರೂ ಬಂದು nine to six o'clock ಒಳಗಡೆ ಯಾವಾಗ ಬೇಕಾದ್ರೂ ಯಾವ ಮಾಡೆಲ್ ಆದ್ರೂ ಪರ್ಚೇಸ್ ಮಾಡ್ಬೋದು.